ನಮಸ್ಕಾರ ಎಲ್ಲರಿಗೂ. ಇವಾಗ ಹಲಸಿನ ಹಣ್ಣಿನ ಸೀಸನ್ ಅಲ್ವಾ, ಹಾಗೆ ಇವತ್ತಿನ ವಿಡಿಯೋದಲ್ಲಿ ಹತ್ತಿಯಂತ ಮೃದುವಾದ ಮತ್ತು ತುಂಬಾ ರುಚಿಕರವಾಗುವಂಥ halasina hannina dose ನೋಡೋಣ ಬನ್ನಿ. ಮೊದಲು ಒಂದು ಬೌಲಿಗೆ ಒಂದು ಪಾವು ಬೆಳ್ತಿಗೆ ಅಕ್ಕಿಯನ್ನು ತಕ್ಕೊಂಡಿದ್ದೇನೆ. ಇದನ್ನು ನಾಲ್ಕರಿಂದ ಐದು ಬಾರಿ ನೀರಲ್ಲಿ ಚೆನ್ನಾಗಿ ತೊಳೆದು ನಂತರ ನೀರಾಕಿ ಒಂದು ಮೂರರಿಂದ ನಾಲ್ಕು ಗಂಟೆ ಅಕ್ಕಿ ನೆನೆಯೋಕೆ ಬಿಡ್ತೀನಿ. ನೋಡಿ, ಅಕ್ಕಿ ಒಳ್ಳೆ ನೆಂದಿದೆ. ಇದನ್ನು ಪುನಃ ಎರಡು ಬಾರಿ ತೊಳೆದು ನೀರನ್ನು ಸೋಸಿ ಇಡ್ತೀನಿ. ಇವಾಗ ಮಿಕ್ಸಿ ಜಾರಿಗೆ ಮೊದಲು ಒಂದು ಕಪ್ ಹಲಸಿನ ಸೋಳೆ ಬೀಜವನ್ನು ತೆಗೆದು ಕ್ಲೀನ್ ಮಾಡಿ ತಕ್ಕೊಂಡಿದ್ದೀನಿ. ಇದಕ್ಕೆ ಎರಡು ಏಲಕ್ಕಿಯ ಸಿಪ್ಪೆ ತೆಗೆದು ಹಾಕ್ತೀನಿ ಮತ್ತು ಮೂರು ಕಾಳು ಮೆಣಸನ್ನು ಹಾಕಿ ನೀರು ಹಾಕದೆ ಗ್ರೈಂಡ್ ಮಾಡ್ತೀನಿ. ನೋಡಿ, ಗ್ರೈಂಡ್ ಆಗಿದೆ. ಇದಕ್ಕೆ ಮುಕ್ಕಾಲು ಕಪ್ ಫ್ರೆಶ್ ತೆಂಗಿನ ತುರಿ, ನಂತರ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ಗ್ರೈಂಡ್ ಮಾಡ್ತೀನಿ. ನಾನು ಇಲ್ಲಿ ಮೂರು ಟೇಬಲ್ ಸ್ಪೂನ್ ಬೆಲ್ಲವನ್ನು ಹಾಕಿದ್ದೀನಿ. ನಂತರ ಇದಕ್ಕೆ ನೆನೆಸಿದ ಬೆಳ್ತಿಗೆ ಅಕ್ಕಿಯನ್ನು ಹಾಕ್ತೀನಿ ಮತ್ತು ಮೂರು ಟೇಬಲ್ ಸ್ಪೂನ್ ತೆಳು ಅವಲಕ್ಕಿಯನ್ನು ನೀರಲ್ಲಿ ತೊಳೆದು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನು ಫೈನ್ ಆಗಿ ರುಬ್ಬಿ ತರ್ತೀನಿ. ಹಿಟ್ಟು ತೆಳು ಮಾಡಬೇಡಿ. ನೋಡಿ, ಹಿಟ್ಟು ಫೈನ್ ಆಗಿ ರುಬ್ಬಿಯಾಗಿದೆ. ಇದನ್ನು ಒಂದು ಬೌಲಿಗೆ ಹಾಕ್ತೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಇದನ್ನು ಹಿಟ್ಟಿಗೆ ಸೇರಿಸ್ತೀನಿ. ನೋಡಿ, ಹಿಟ್ಟು ಈ ರೀತಿ ಇಡ್ಲಿ ಹಿಟ್ಟಿನ ಹದಕ್ಕೆ ಇಡಬೇಕು. ಕಲರಿಗೋಸ್ಕರ ಕಾಲು ಟೀ ಸ್ಪೂನ್ ಅರಶಿನ ಹುಡಿಯನ್ನು ಹಾಕಿ ಹಿಟ್ಟನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ರಾತ್ರಿ ಇಡೀ ಅಂದರೆ ಏಳರಿಂದ ಎಂಟು ಗಂಟೆ ಫರ್ಮೆಂಟೇಷನ್ ಆಗೋಕೆ ಬಿಡ್ತೀನಿ. ಉಪ್ಪು ಇವಾಗ ಹಾಕಬೇಡಿ. ನೋಡಿ, ಬೆಳಿಗ್ಗೆ ಹಿಟ್ಟು ಒಳ್ಳೆ ಫರ್ಮೆಂಟ್ ಆಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹಿಟ್ಟನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡ್ತೀನಿ. ನಾನು ಇದಕ್ಕೆ ಈಸ್ಟ್, ಈನೋ, ಸೋಡಾ ಯಾವುದನ್ನೂ ಹಾಕ್ತಾ ಇಲ್ಲ. ದೋಸೆ ಮಾಡೋಕ್ಕೆ ಸ್ಟವ್ ಮೇಲೆ ಪ್ಯಾನ್ ಬಿಸಿ ಆಗೋಕೆ ಇಟ್ಟಿದ್ದೀನಿ. ಒಂದು ಸ್ಪೂನ್ ಹಿಟ್ಟನ್ನು ಹಾಕಿ ಸ್ವಲ್ಪ ಸ್ಪ್ರೆಡ್ ಮಾಡ್ತೀನಿ. ನೋಡಿ ಹೇಗೆ ಕಣ್ಣು ಕಣ್ಣು ಬೀಳ್ತಾ ಉಂಟು. ಇವಾಗ ಮುಚ್ಚಳ ಮುಚ್ಚಿ ಬೇಯಿಸ್ತೀನಿ. ಮುಚ್ಚಳ ತೆಗೆದು ಇದರ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ ಬೇಯಿಸಿ ಒಂದು ಪ್ಲೇಟಿಗೆ ತೆಗೆದಿಡ್ತಾ ಇದ್ದೀನಿ. ಒಂದು ದೋಸೆಯನ್ನು ನಾನು ಎರಡು ಸೈಡ್ ಫ್ರೈ ಮಾಡಿ ತೆಗಿತೀನಿ.
ಈ ದೋಸೆಯನ್ನು ಇನ್ಸ್ಟೆಂಟ್ ಆಗಿ ಸಹ ಮಾಡಬಹುದು. ಆದರೆ ಈ ರೀತಿ ಹಿಟ್ಟು ಫರ್ಮೆಂಟ್ ಮಾಡಿ ಮಾಡಿದರೆ ದೋಸೆ ತುಂಬಾ ಸಾಫ್ಟ್ ಸಾಫ್ಟ್ ಆಗಿ ಬರುತ್ತದೆ.
ನೋಡಿ, ಎಲ್ಲ ದೋಸೆ ಫ್ರೈ ಮಾಡಿ ಆಗಿದೆ. ನೋಡಿ ಎಷ್ಟು ಚಂದ ಕಾಣ್ತಾ ಉಂಟಲ್ಲ, ಹಾಗೆಯೇ ತುಂಬಾನೇ ಸಾಫ್ಟ್ ಆಗಿ ತುಂಬ ರುಚಿಯಾಗಿದೆ ಕೂಡ. ನೀವು ಹಲಸಿನ ಹಣ್ಣು ಇದ್ರೆ ಒಮ್ಮೆ ಈ ರೀತಿ ದೋಸೆ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟವಾಗುತ್ತೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಪುನಃ ಸಿಗೋಣ. ಎಲ್ಲರಿಗೂ thank you for watching.